ಕಲಿಯುಗದಲ್ಲಿ ದತ್ತಾತ್ರೇಯರ ಎರಡನೇ ಅವತಾರ ಎಂದು ಹೇಳಲಾಗುವ ನರಸಿಂಹ ಸರಸ್ವತಿಗಳು ಮಹಾರಾಷ್ಟ್ರದ ಔದುಂಬರ ಹಾಗೂ ನರಸಿಂಹವಾಡಿಯಲ್ಲಿ ನೆಲೆಸಿದ್ದ ನಂತರ ಕರ್ನಾಟಕದ ಗಾಣಗಾಪುರದಲ್ಲಿ ಬಹಳ ವರ್ಷ ನೆಲೆಸಿದ್ದರು. ಇಲ್ಲಿ ನರಸಿಂಹ ಸರಸ್ವತಿಗಳು bhima ಅಮರ್ಜ ನದಿ ಸಂಗಮ ಸ್ಥಳದಲ್ಲಿ ನಿತ್ಯ ತಮ್ಮ ಜಪ ತಪ ಧ್ಯಾನಾದಿ ಸಾಧನೆಗಳನ್ನು ನಡೆಸುತ್ತಿದ್ದರು. ಹೀಗೆ ಇಲ್ಲಿ ತಮ್ಮ ಅಲೌಕಿಕ ಕಾರ್ಯಗಳಲ್ಲಿ ತಲ್ಲೀನರಾಗುತ್ತಿದ್ದ ಶ್ರೀಗಳು ಪ್ರತಿದಿನದ ಉದರ ಪೋಷಣೆಗೆ ಗಾಣಗಾಪುರದ ಐದು ಮನೆಗಳಲ್ಲಿ ಮದಕರಿ ಭಿಕ್ಷೆಯನ್ನ ಪಡೆಯುತ್ತಿದ್ದರು. ಇಲ್ಲಿ ನಿತ್ಯ ಐದು ಮನೆಗಳಲ್ಲಿ ಮದಕರಿ ಭಿಕ್ಷೆ ಪಡೆದ ನಂತರ ಅವರು ಈಗ ವಿಶ್ರಾಂತ ಕಟ್ಟೆ ಎಂದು ಕರೆಯಲಾಗುವ ಸ್ಥಳಕ್ಕೆ ಹೋಗಿ ಅಲ್ಲಿ ತಾವು ಪಡೆದ ಭಿಕ್ಷಾಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಯೇ ನಿತ್ಯ ವಿಶ್ರಾಂತಿ ಪಡೆಯುತ್ತಿದ್ದರು. ಇದು ಅವರ ನಿತ್ಯದ ದಿನಚರಿಯಾಗಿತ್ತು. ಈ ರೀತಿಯ ನಿತ್ಯ ಕ್ರಮದಿಂದ ಗಾಣಗಾಪುರದಲ್ಲಿ ನೆಲೆಸಿದ್ದ ನರಸಿಂಹ ಸರಸ್ವತಿಯವರು ಇಲ್ಲಿ ನಡೆಸುತ್ತಿದ್ದ ತಮ್ಮ ದೈವಿಕ ಕಾರ್ಯಗಳಿಂದಾಗಿ ಈ ಕ್ಷೇತ್ರ ಹಾಗೂ ಸುತ್ತಮುತ್ತಲಿನ ಅಸಂಖ್ಯಾತ ಜನಗಳ ಗೌರವ ಭಕ್ತಿಗೆ ಪಾತ್ರವಾಗಿದ್ದರು. ಹೀಗಿರುವಾಗ ಅವರು ತಮ್ಮ ಪ್ರಿಯ ಭಕ್ತರ ಒಳಿತಿಗಾಗಿ ಆಗಾಗ್ಗೆ ಸಾಕಷ್ಟು ಪವಾಡರೂಪಿ ಕಾರ್ಯಗಳನ್ನು ಸಹ ಮಾಡಿದ್ದರು. ನರಸಿಂಹ ಸರಸ್ವತಿಗಳು ನಿತ್ಯ ವಿಶ್ರಾಂತ ಕಟ್ಟೆಗೆ ಬಂದು bhiksha ಪ್ರಸಾದ ಸೇವಿಸಿ ವಿಶ್ರಾಂತಿ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಆ ರಸ್ತೆಯಲ್ಲಿ ನಿತ್ಯವೂ ಹೋಗುತ್ತಿದ್ದ ರೈತನೊಬ್ಬ ಶ್ರೀಗಳಿಗೆ ತಪ್ಪದೆ ನಮಸ್ಕರಿಸಿಯೇ ಮುಂದೆ ಹೋಗುತ್ತಿದ್ದ. ಹೀಗೆ ನಿತ್ಯ ಭಕ್ತಿಪೂರ್ವಕವಾಗಿ ನಮಿಸಿ ಹೋಗುತ್ತಿದ್ದ ಆ ರೈತನ ಬಗ್ಗೆ ಶ್ರೀಗಳಿಗೆ ಬಹಳ ಮಮತೆ ಮೂಡಿತ್ತು. ಹೀಗಿರುವಾಗ ಒಂದು ದಿನ ನಿತ್ಯದಂತೆ ಅಂದು ಕೂಡ ಆ ರೈತ ಇವರಿಗೆ ನಮಿಸಿ ಮುಂದೆ ಹೋಗುತ್ತಿದ್ದ. ಆಗ ಆತನನ್ನ ಶ್ರೀಗಳು ಹತ್ತಿರ ಕರೆದು, ನಿತ್ಯವೂ ನನಗೆ ಹೀಗೆ ಭಕ್ತಿಭಾವದಲ್ಲಿ ನಮಿಸಿ ಹೋಗುತ್ತೀಯಲ್ಲ, ನಿನಗೆ ನನ್ನಿಂದೇನಾದರೂ ಆಗಬೇಕೇ ಎಂದು ಕೇಳಿದರು. ಆಗ ಆ ರೈತ, ಏನೂ ಇಲ್ಲ ಗುರುಗಳೇ, ದೈವ ಸಮಾನರಾದ ನಿಮಗೆ ನಿತ್ಯ ನಮಿಸಿದರೇನೆ ನನಗೆ ಸಮಾಧಾನ ಎಂದು ಉತ್ತರಿಸಿದ. ಆತನ ಈ ಉತ್ತರದಿಂದ ಶ್ರೀಗಳಿಗೆ ಆತನ ಬಗ್ಗೆ ಇನ್ನಷ್ಟು ಒಳ್ಳೆಯ ಅಭಿಪ್ರಾಯ ಮೂಡಿತು. ನಂತರ ಆತನ ಹತ್ತಿರ ಮಾತು ಮುಂದುವರಿಸಿದ ಶ್ರೀಗಳು ಆತನ ಬಿತ್ತನೆ ಕೃಷಿ ಹೇಗೆ ನಡೆದಿದೆ ಎಂದು ವಿಚಾರಿಸಿದರು. ಆಗ ರೈತ, ನಮ್ಮ ಹೊಲದಲ್ಲಿ ಬೆಳೆದಿರುವ ಜೋಳ ಉತ್ತಮವಾಗಿ ಬಂದಿದೆ, ಇನ್ನೇನು ಸ್ವಲ್ಪ ದಿನದಲ್ಲಿ ಕೊಯ್ಲಿಗೆ ಬರುತ್ತದೆ ಎಂದು ಹೇಳಿದ. ಹೀಗೆ ಮಾತುಕತೆ ನಡೆದಿರುವಾಗ ಆ ರೈತ, ನೀವು ಬಂದು ನನ್ನ ಹೊಲದ ಫಸಲ ಮೇಲೆ ನಿಮ್ಮ ಕೃಪಾದೃಷ್ಟಿ ಹರಿಸಬೇಕು ಎನ್ನುವುದು ನನ್ನ ಆಸೆ ಎಂದು ಗುರುಗಳಲ್ಲಿ ಹೇಳಿದ. ಆಗ ಆತನ ಮಾತಿನಂತೆ ಗುರುಗಳು ಹತ್ತಿರದಲ್ಲಿಯೇ ಇದ್ದ ಹೊಲದ ಬಳಿ ರೈತನೊಂದಿಗೆ ಫಸಲನ್ನ ನೋಡಲು ಸಾಗಿದರು. ಹೊಲದ ಬಳಿ ರೈತನೊಂದಿಗೆ ಬಂದ ಶ್ರೀಗಳು ಬೆಳೆಯ ಮೇಲೆ ಒಂದು ಸಾರಿ ಕಣ್ಣಾಡಿಸಿದರು. ಇದಾದ ಮೇಲೆ ಶ್ರೀಗಳಿಗೆ ಅದೇನು ಹೊಳೆಯಿತೋ ತಕ್ಷಣ ರೈತನಿಗೆ ಬಂದಿರುವ ಫಸಲನ್ನೆಲ್ಲ ಇಂದೇ ಕತ್ತರಿಸಿಬಿಡು ಎಂದು ಹೇಳಿಬಿಟ್ಟರು.
ಈ ಮಾತನ್ನ ಕೇಳಿದ ರೈತ ಗಾಬರಿಯಾದ. ಕಷ್ಟಪಟ್ಟು ಬೆಳೆದ ಬೆಳೆ ಕೊಯ್ಲಿ ಮಾಡದೆ ಕತ್ತರಿಸುವುದು ಏಕೆ ಎಂದು ಅರ್ಥವಾಗದೆ ಒಂದು ಕ್ಷಣ ಮೌನಿಯಾದ. ಆಗ ಆತನ ಮನದ ಪ್ರಶ್ನೆ ಆತಂಕವನ್ನ ಮೊದಲೇ ಊಹಿಸಿದ್ದ ಶ್ರೀಗಳು ಏಕೆ ಏನು ಎಂದು ಪ್ರಶ್ನಿಸದೆ ನನ್ನ ಮಾತಿಗೆ ಗೌರವಿಸಿ ನಾಳೆ ನಾನು ಇಲ್ಲಿ ಬರುವುದರೊಳಗೆ ಬೆಳೆದಿರುವ ಬೆಳೆಯನ್ನ ಕತ್ತರಿಸಬೇಕು ಎಂದು ಆತನಿಗೆ ಹೇಳಿ ಅಲ್ಲಿಂದ ಹೊರಟು ಬಿಟ್ಟರು. ಆನಂತರ ಶ್ರೀಗಳು ಹೀಗೇಕೆ ಹೇಳಿದರು ಎಂದು ಯೋಚಿಸುತ್ತಲೇ ಮನೆ ಕಡೆ ನಡೆದ ರೈತ ನಂತರ ಗುರುಗಳು ಹೀಗೆ ಹೇಳಿರುವುದರ ಹಿಂದೆ ಏನೋ ಒಳ್ಳೆಯ ಉದ್ದೇಶವೇ ಇರಬೇಕು ಎನ್ನುವ ತೀರ್ಮಾನಕ್ಕೆ ಬಂದ. ಮನೆಗೆ ಬಂದು ಹೆಂಡತಿ ಮಕ್ಕಳಿಗೆ ಈ ವಿಷಯ ತಿಳಿಸಿದ. ಆದರೆ ಈ ವಿಷಯವನ್ನ ಕೇಳಿ ಕೋಪಗೊಂಡ ರೈತನ ಪತ್ನಿ ಗಂಡನಿಗೆ, ಸನ್ಯಾಸಿಯ ಮಾತನ್ನು ಕೇಳಿ ಹುಚ್ಚನಂತೆ ಕೈಗೆ ಬರಲು ಸಿದ್ಧವಾಗಿರುವ ಬೆಳೆಯನ್ನ ಕತ್ತರಿಸುತ್ತೀಯಾ, ನಿನಗೇನಾದರೂ ತಲೆ ಸರಿಯಿದೆಯೇ ಎಂದು ಬೈಯತೊಡಗಿದಳು. ಆದರೆ ಗುರುಗಳ ಮೇಲೆ ಭಕ್ತಿ ಹಾಗೂ ಅವರ ಮಾತಿನ ಮೇಲೆ ಅಪಾರ ಗೌರವವಿದ್ದ ರೈತ ಮಾತ್ರ ತನ್ನ ನಿರ್ಧಾರ ಬದಲಿಸಲಿಲ್ಲ. ಗುರುಗಳು ಹೇಳಿದಂತೆ ಕೊಯ್ಲಕ್ಕೆ ಬಂದ ತನ್ನ ಬೆಳೆಯನ್ನೆಲ್ಲ ಇತರರ ಸಹಾಯ ಪಡೆದು ಕತ್ತರಿಸಿಯೇ ಬಿಟ್ಟ. ಇದನ್ನ ನೋಡಿದ ಗ್ರಾಮದ ಅನೇಕರು ಕೂಡ ಈ ರೈತನಿಗೆ ತಲೆ ಕೆಟ್ಟಿದೆ ಎನ್ನುವಂತೆ ನೋಡತೊಡಗಿದರು. ಅದೇನೇ ಆದರೂ ರೈತ ಮಾತ್ರ ಶ್ರೀಗಳ ಮಾತನ್ನ ನೆರವೇರಿಸಿದೆ ಎನ್ನುವ ಸಮಾಧಾನದಲ್ಲಿದ್ದ. ಇದಾದ ನಂತರ ಕೆಲವೇ ದಿನಗಳಲ್ಲಿ ಆ ಪ್ರದೇಶದ ಸುತ್ತ ಅಕಾಲಿಕವಾದ ಧಾರಾಕಾರ ಮಳೆ ಸುರಿಯಿತು. ಹೀಗೆ ಸುರಿದ ಅಕಾಲಿಕ ಮಳೆಯಿಂದಾಗಿ ಆ ಪ್ರದೇಶದ ಜಮೀನುಗಳಲ್ಲಿ ರೈತರು ಬೆಳೆದಿದ್ದ ಅಪಾರ ಪ್ರಮಾಣದ ಬೆಳೆಯೆಲ್ಲ ನಾಶವಾಗಿ ಹೋಯಿತು. ಹೀಗಿರುವಾಗ ನರಸಿಂಹ ಸರಸ್ವತಿಯವರ ಮಾತನ್ನ ಕೇಳಿ ಜೋಳದ ಬೆಳೆಯನ್ನು ಕತ್ತರಿಸಿದ್ದ ರೈತನ ಹೊಲದಲ್ಲಿ ಬೆಳೆಯಂತೂ ಇದ್ದಿಲ್ಲ. ಆದರೆ ಈ ಜೋಳದ ಬೆಳೆಯನ್ನ ನೆಲದಿಂದ ಒಂದು ಅಡಿ ಬಿಟ್ಟು ಕತ್ತರಿಸಲಾಗುತ್ತದೆಯಾದ್ದರಿಂದ ಜೋಳದ ಬೆಳೆಯ ಬೇರುಗಳಿಗೆ ಅಕಾಲಿಕ ಮಳೆಯಿಂದ ಮತ್ತೆ ಜೀವ ಬಂದು ಅವು ಮತ್ತೆ ಸಮೃದ್ಧವಾಗಿ ಬೆಳೆಯತೊಡಗಿದವು. ಅಲ್ಲದೆ ನರಸಿಂಹ ಸರಸ್ವತಿಯವರ ಕೃಪಾದೃಷ್ಟಿಯ ಫಲವಾಗಿ ಒಂದೊಂದು ಸಸಿಗಳಲ್ಲಿ ಎರಡು ಮೂರು ಟಿಸಿಲೊಡೆದು ಮೊದಲು ಹಾಕಿದ್ದ ಬೆಳೆಗಿಂತ ಹಲವಾರು ಪಟ್ಟು ಹೆಚ್ಚು ಜೋಳದ ತೆನೆಗಳು ಬೆಳೆದು ನಿಂತವು. ಇದನ್ನ ಕಂಡ ರೈತನಿಗೆ ಖುಷಿಯ ಪಾರವೇ ಇದ್ದಿಲ್ಲ. ಹೀಗೆ ನರಸಿಂಹ ಸರಸ್ವತಿಯವರ ಮಾತಿನಂತೆ ನಡೆದುಕೊಂಡ ರೈತನ ಫಸಲು ಹಿಂದೆಂದೂ ಕಾಣದಷ್ಟು ಅಗಾಧ ಪ್ರಮಾಣದಲ್ಲಿ ಕೈಗೆ ಬಂದು ರೈತನನ್ನ ಆನಂದದಲ್ಲಿ ಮುಳುಗುವಂತೆ ಮಾಡಿತು. ಆನಂತರ ಇದನ್ನ ಕಂಡ ರೈತನ ಹೆಂಡತಿ, ಮಕ್ಕಳು, ಗ್ರಾಮಸ್ಥರಿಗೆ ನರಸಿಂಹ ಸರಸ್ವತಿಯವರು ಎಂತಹ ಮಹಿಮರು ಎನ್ನುವುದು ಅರ್ಥವಾಗಿ ಮುಂಚೆ ಶ್ರೀಗಳ ಮಹಿಮೆ ಅರಿಯದೆ ಕೋಪದಲ್ಲಿ ಅವರ ಬಗ್ಗೆ ತಾವಂದುಕೊಂಡ ಮಾತುಗಳಿಗೆ ಕ್ಷಮೆ ಯಾಚಿಸಿದರು. ಹೀಗೆ ಒಳ್ಳೆಯ ಮನಸ್ಸಿನ ಸದ್ಗುಣಿ ರೈತನಿಗೆ ನರಸಿಂಹ ಸರಸ್ವತಿಗಳು ಮಾಡಿದ ಈ ಪವಾಡದ ಕೃಪೆ ಒಂದು ಉದಾಹರಣೆಯಷ್ಟೇ. ಅವರು ತಮ್ಮ ಅನೇಕ ಭಕ್ತರಿಗೆ ಪವಾಡ ಸ್ವರೂಪಿ ಕಾರ್ಯಗಳ ಮೂಲಕ ನಂಬಲ ಸಾಧ್ಯ ಕೃಪೆಗಳನ್ನ ಮಾಡಿದ ಹಲವಾರು ಸನ್ನಿವೇಶಗಳಿವೆ.